ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಕಾಯವಾಚ ಮನವ ಶುದ್ಧಾಗಿ ಭಯವಿಲ್ಲದಂಗೆ ಮಾಯ ಮೋಹ ಎರಡು ತಾನಿಗೆ. ಕಾಯ ಕಾಶಿ ಕ್ಷೇತ್ರದಲ್ಲಿ ರಾಯ ವಿಶ್ವನಾಥ ತಾನು ತೋಯ ತೋಯ ಬೆರಸಿದಂತೆ, ತೋಯ ತೋಯ ಬೆರಸಿದಂತೆ ನ್ಯಾಯ ಮಾಡುವ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ.
ಹೂ ತಗೋ, ಹೂ ಸಿದ್ಧ.
ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಈಡ ಪಿಂಡಗಳ ಜೋಡುಗೂಡಿಸಿ ನಡುನಾಡಗೂಡಂದಡಿಯ ಹಿಮಡ ಸನದಿ ಹುದುಗಿಸಿ ಜಡಿದು ಆಸನ ಒಲಿದು ಕುಳಿತು ಒಡನೆ ಪ್ರಾಣ ಪಾನವೆರಡು ಹಿಡಿದು ಎಬ್ಬಿಸಿ ನಡುವೆ ತ್ರಿಕುಟದಿ ಮಡಗಿ ನಾಡುವ ಜಂಗಮನ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಪಿಂಡ ಬ್ರಹ್ಮಾಂಡೆರಡು ಶಿರಸದಲ್ಲಿ ಷಡ್ದಳದ ಮೇಲಿರೋ ಪುಂಡರೀಕ ಸಹಸ್ರದಳದಲ್ಲಿ ಕಂಡು ತಾಸುಕಿ ಉಂಡು ಸುಖಿಯ ಕಂಡ ಜ್ಯೋತಿ ಬಳಿಕ ಮುದದಲ್ಲಿ ಕಂಡು ಪಶ್ಚಿಮ ತುದಿಯ ಬಯಲೊಳು, ಕಂಡು ಪಶ್ಚಿಮ ತುದಿಯ ಬಯಲೊಳು ಮಂಡಿಸಿರೋ ಮಹಾಲಿಂಗ ಯೋಗಿಯ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಗುರುಲಿಂಗ ಜಂಗಮ ಪಾದ ಪೂಜೆಯ ಮಾಡಿ ಮುಕ್ತಾದೆ. ಮಾಡಿ ಮುಕ್ತಾದೆ, ಮಾಡಿ ಮುಕ್ತಾದೆ.
ಕಪ್ಪಳ ಇದೇ ಐತಿ ನೋಡಿ. ಸಾಕಲ್ಲ ಅದಾವಲ್ಲ ಇಲ್ಲಿ.
ಸಿಗ್ಬಾ ಸಿದ್ಧ.
ಈಚೆಗೆ ಬರ್ರಿ. ಹಾಂ, ಸಾವಕಾಶ. ಹಿಂಗೆ ನಿಂದ್ರಿ ನೀವು. ಹಾಂ,
ಮಂಗಲಂ ಸದ್ಗುರು ಸದಾಶಿವ ಕಳೆಯುವನು ಪರಿಭವ ತುಂಗ ಮಹಿಮಾವಂತ ಮಹಾದೇವ ಮಂಗಲಮಯವಾದ ಪುಣ್ಯ ಕ್ಷೇತ್ರ ಬಬಲಾದಿಯಲಿ ಜನಸಿ, ಮಂಗಲಮಯವಾದ ಪುಣ್ಯ ಕ್ಷೇತ್ರ ಬಬಲಾದಿಯಲಿ ಜನಸಿ, ಕಂಗಳು ಮೂರುಳ್ಳ ಶಿವನವತಾರಿ ಜಗದ ಜಂಗಮನಿಗೆ ಮಂಗಲಂ ಸದ್ಗುರು ಸದಾಶಿವ ಕಳೆಯುವನು ಪರಿಭವ ತುಂಗ ಮಹಿಮಾವಂತ ಮಹಾದೇವ. ಭಕ್ತರೇಳ್ಗೆಯ ಬಯಸಿದಾತನಿಗೆ ಸರ್ವಶಕ್ತಗೆ ಭಕ್ತ ರಕ್ಷಣೆ ಭಾರವತ್ತವಗೆ. ಭಕ್ತರಿಷ್ಟಾರ್ಥವನು ನೀಡುತ್ತ ಭಕ್ತ ಬಂಧು ಎನಿಸಿ ಸರ್ವ ಶಕ್ತನಾಗಿ ಯುಕ್ತ ಮಾರ್ಗವ ತೋರಿ ಮೆರೆದ ಚಕ್ರವರ್ತಿಗೆ ಮಂಗಲಂ ಸದ್ಗುರು ಸದಾಶಿವ ಕಳೆಯುವನು ಪರಿಭವ ತುಂಗ ಮಹಿಮಾವಂತ ಮಹಾದೇವ. ಬಂಡ ಮಂಡರ ಗಂಡ ತಾನೆನಿಸಿ ಭೂಮಂಡಲದಿತ ಪುಂಡ ಮನುಜರ ಮದವ ತಾನಿಳಿಸಿ, ದಂಡ ಬಾಂಡ ನ್ಯಾಯದಂಡದಿ ಸರ್ವ ದುಷ್ಟರ ಗರ್ವ ಮುರಿದು ಕಂಡ ಭಕ್ತರ ನೆಟ್ಟಿ ಸಲುಹಿದ ಸರ್ವ ಶ್ರೀ ಗುರು ಚಕ್ರವರ್ತಿಗೆ ಮಂಗಲಂ ಸದ್ಗುರು ಸದಾಶಿವ ಕಳೆಯುವನು ಪರಿಭವ ತುಂಗ ಮಹಿಮಾವಂತ ಮಹಾದೇವ. ವಸುದೆಯೊಳು ಚಮಕೇರಿ ಮಠದೊಡೆಯ ಶಿವಯೋಗಿ ವರಗೆ ಅಸಮ ಶಕ್ತಿಯ ಧಾರೆ ಎರೆದವಗೆ. ವಸುದೆಯೊಳು ಚಮಕೇರಿ ಮಠದೊಡೆಯ ಶಿವಯೋಗಿ ವರಗೆ ಅಸಮ ಶಕ್ತಿಯ ಧಾರೆ ಎರೆದವಗೆ. ವಿಷರಸ ವಿಷಮ ಸಂಸಾರದಳಿ ಬಳಲಿ ತೊಳಲಿದಂತ ಭಕ್ತ ವರ್ಗಕ್ಕೆ, ವಿಷಮ ಸಂಸಾರದಲ್ಲಿ ತೊಳಲಿ ಬಳಲಿದಂತ ಭಕ್ತ ವರ್ಗಕ್ಕೆ ವಸದು ಸುಜ್ಞಾನವನ್ನು ಬೋಧಿಸಿ ಪೊರೆವ ಶ್ರೀ ಗುರು ಚಕ್ರವರ್ತಿಗೆ ಮಂಗಲಂ ಸದ್ಗುರು ಸದಾಶಿವ ಕಳೆಯುವನು ಪರಿಭವ ತುಂಗ ಮಹಿಮಾವಂತ ಮಹಾದೇವ, ತುಂಗ ಮಹಿಮಾವಂತ ಮಹಾದೇವ, ತುಂಗ ಮಹಿಮಾವಂತ ಮಹಾದೇವ. ಹರಹ ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಕರ್ಪೂರ ನೀಲಾಂಜನಂ ಸಮರ್ಪಯಾಮಿ. ಹರಃ ಓಂ ರಾಜಾದಿರಾಜಾಯ ಪ್ರಸಯ್ಯ ಸಾಗಿನೇ ನಮೋ ವೈ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ಮಹಾರಾಜಾಯ ವೈಶ್ರವಣಾಯ ನಮೋ ನಮಃ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತೋ ಪ್ರತಿಪತ್ತಯೇ ಜಗತರ ಪಿತರ ವಂದೇ ಪಾರ್ವತಿ ಪರಮೇಶ್ವರ. ಯಶೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಲಾಃ ತಯೋ ಸಸ್ಮರಣಾತ್ ಭೌಸಂ ಸರ್ವದಾಂ. ಯಜ್ಞೇನ ಯಜ್ಞಮಯಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮನ್ಯಾಸನ್ ತೇಹನಾಕಂ ಮಹಿಮಾನಃ ಸಚಂತೆ ಯತ್ರ ಪೂರ್ವೇ ಸಾಧ್ಯಾಸಂತಿ ದೇವಾಃ. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಮಹಾದೇವ. ಮೂರು ಲೋಕ ಮುನಿ ಬಚಾ ಕಿ ಕಪಾಲಿ ಬಚಾ ಕಿ ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಮಹಾದೇವ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮಹಾರಾಜ್ ಕಿ ಜೈ. ಶಿವಯೋಗೀಶ್ವರ ಮಹಾರಾಜ್ ಕಿ ಜೈ. ಶಿವಲಿಂಗೇಶ್ವರ ಮಹಾರಾಜ್ ಕಿ ಜೈ. ಕರಿಗಿರೇಶ್ವರ ಮಹಾರಾಜ್ ಕಿ ಜೈ. ಪರಮಾನಂದೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗನ್ಮಾತೆ ರಾಜರಾಜೇಶ್ವರಿ ಚಂದ್ರಗಿರಿ ಮಾತಾ ಕಿ ಜೈ. ಮಾತೋ ಶ್ರೀ ಶಂಕರಂ ತಾಯಿ ಮಾತಾ ಕಿ ಜೈ. ಮಾತೋ ಶ್ರೀ ಮಹಾದೇವಿ ತಾಯಿ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತೆ ಶಿವ ಮಹಾದೇವ.
ಎಲ್ಲ ಕಡೆ ಸಿಮ್ಮಡ್ ಸರಿಸೋದು.
ಅದನ್ನ.
ಮಾಧುಸ್ವಾಮಿಗಳು.